ಕೊಪ್ಪ ಪಟ್ಟಣದಲ್ಲಿ ಸುಮಾರು 65 ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಹೊಂದಿರುವಂತಹ ದಿವಂಗತ ಎಂಎಸ್ ದ್ಯಾವೇಗೌಡರ ಕುಟುಂಬದವರಾದಂತಹ ಶ್ರೀಮತಿ ಪುಟ್ಟಮ್ಮರವರ ಅಧ್ಯಕ್ಷತೆ ಮತ್ತು ನೇತೃತ್ವದಲ್ಲಿ ಸಂಸ್ಥಾಪನೆಗೊಂಡಿರುವಂತಹ ಸಮಾನ ಮನಸ್ಸಿನ ಮಹಿಳೆಯರನ್ನು ಒಳಗೊಂಡ ಮಹಿಳಾ ಸಮಾಜವು ಇಂದಿಗೂ ಕ್ರಿಯಾಶೀಲವಾಗಿ ಮಹಿಳಾ ಸಮಾಜವನ್ನು ಮುನ್ನಡೆಸಿಕೊಂಡು ಬರುತ್ತಿದ್ದು, ಸೆಪ್ಟೆಂಬರ್ 23ರ ಪೌರಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಸ್ವಚ್ಛತಾ ಕಾರ್ಯದ ಮೂಲಕ ಜನರ ಆರೋಗ್ಯವನ್ನು ಹಾಗೂ ನಗರ ಪಟ್ಟಣಗಳ ಪರಿಸರವನ್ನು ಸಂರಕ್ಷಿಸುವ, ನಗರದ ಸ್ವಚ್ಛತೆಗೆ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಹಗಲಿರುಳು ಶ್ರಮಿಸುವ ಪೌರಕಾರ್ಮಿಕರ ನಿಸ್ವಾರ್ಥ ಸೇವೆಯನ್ನು ಸ್ಮರಿಸುತ್ತಾ ಅಭಿನಂದಿಸುವ ಸಲುವಾಗಿ ಕೊಪ್ಪ ಪಟ್ಟಣದ ಪೌರಕಾರ್ಮಿಕರಾದ ಶ್ರೀಮತಿ ನೇತ್ರಮ್ಮರವರನ್ನು ಮಹಿಳಾ ಸಮಾಜದ ಮಾಸಿಕ ಸಭೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಸಮಾಜದ ಅಧ್ಯಕ್ಷರಾದ ಶ್ರೀಮತಿ ವಾಣಿ ಸತೀಶ್, ಮಹಿಳಾ ಸಮಾಜದ ನಿರ್ದೇಶಕ ಮಂಡಳಿಯ ನಿರ್ದೇಶಕರಾದ ಶ್ರೀಮತಿ ರಾಧಿಕಾ ಸಹದೇವ್, ಪ್ರಭಾ ಪ್ರಕಾಶ್, ಖಜಾಂಚಿಗಳಾದ ಚಿನ್ಮಯಿ ಶಾನ್ಭೋಗ್, ಸಹ ಖಜಾಂಚಿಗಳಾದ ನಿರ್ಮಲಾ ಜಗನ್ನಾಥ್, ಕಾರ್ಯದರ್ಶಿಗಳಾದ ಶ್ರುತಿ ರೋಹಿತ್ ಸೇರಿದಂತೆ ಮಹಿಳಾ ಸಮಾಜದ ಸದಸ್ಯರುಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮವನ್ನ ತುಂಬಾ ಶ್ರದ್ಧೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಾವು ಎಂಥದೋ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಕಂಪೇರ್ ಮಾಡ್ತಾ ಹೋದಾಗ, ಎಸಿ ರೂಮಲ್ಲಿ ಆರಾಮಾಗಿ ಒಳ್ಳೆ ಲಕ್ಸುರಿಯಸ್ ಚೇರ್ ಮೇಲೆ ಕುತ್ಕೊಂಡು ಕೆಲಸ ಮಾಡೋರಿಗೆ ಸಿಗೋ ಸಂಬಳಕ್ಕೆ ಕಂಪೇರ್ ಮಾಡಿದಾಗ, ದಿನನಿತ್ಯ ಕೆಲಸ ಮಾಡುವಂತಹ ಈ ತರ ಅನ್ಸ್ಕಿಲ್ಡ್ ಎಂಪ್ಲಾಯೀಸ್ಗಳಿಗೆ ಸಿಗುವಂತಹ ಸಂಬಳ ನೋಡಿದಾಗ ತುಂಬಾ ಕಡಿಮೆ.